ದೊಡ್ಡಬಿದರಕಲ್ಲು ವಾರ್ಡ್ನಲ್ಲಿ Congress ಅಭ್ಯರ್ಥಿ ರಾಜೀವ್ ಗೌಡ್ರನ್ನ ಗೆಲ್ಲಿಸಲು ಮುಖಂಡ ಪೂರ್ವಭಾವಿ ಸಭೆ. ಚಿಕ್ಕಮಗಳೂರಿನಲ್ಲಿ ಕೆಲಸ ಮಾಡದಿದ್ದರೆ ಅಲ್ಲಿಂದ ಗೋಬ್ಯಾಕ್ ಶೋಭಕ್ಕ ಎನ್ನುತ್ತರಲ್ಲಿ ರಿಟೇಕ್ ಎನ್ನುತ್ತಿರಲಿಲ್ಲ. ಅಲ್ಲಿಂದ ಗೋಬ್ಯಾಕ್ ಎಂದವರನ್ನ ನಮ್ಮ ಕ್ಷೇತ್ರಕ್ಕೆ ಸ್ವಾಗತ ಮಾಡಲಾಗುವುದಿಲ್ಲ. ಸದಾನಂದ ಗೌಡರ ರಾಜಕೀಯ ಜೀವನಕ್ಕೆ ಮುಳುಗುವಾಗಿ ತಮ್ಮ ಬೇರೆ ರೀತಿಯ ರಾಜಕೀಯ ಬೆಂಬಲದಿಂದ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಮಾಜಿ ಸಚಿವರು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ ಹೇಳಿದರು. ದೊಡ್ಡಬಿದರಕಲ್ಲು ವಾರ್ಡ್ನ ಬೈರೇಶ್ವರ ಸಮುದಾಯ ಭವನದಲ್ಲಿ ನಡೆದ Congress ಮುಖಂಡರ ಕಾರ್ಯಕರ್ತರ ಸಭೆಯನ್ನ ಉದ್ದೇಶಿಸಿ ಮಂಗಳೂರು ಉತ್ತರ ಲೋಕಸಭಾ Congress ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡರ ಪರವಾಗಿ ಒಟ್ಟಾಗಿ ಕೆಲಸ ಮಾಡಬೇಕು ಎಂದು ಮಾತನಾಡಿದ ಅವರು, ಸೌಮ್ಯ ಸ್ವಭಾವದ ಪ್ರೊಫೆಸರ್ ರಾಜೀವ್ ಗೌಡರು ಆರ್ಥಿಕ ತಜ್ಞರು ಹಾಗೂ ವಿಚಾರವಂತರಾಗಿದ್ದು ಅವರ ಗೆಲುವಿನಿಂದ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಾಗುತ್ತಿವೆ. ಹಾಗಾಗಿ ನಮ್ಮ ಕ್ಷೇತ್ರದ ಜನರಿಗೆ ಸಹಕಾರ ನೀಡುವ ಸರ್ಕಾರಕ್ಕೆ ನಮ್ಮ ಬೆಂಬಲವಿದೆ ಎಂದು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಹೇರೋಹಳ್ಳಿ ಬ್ಲಾಕ್ Congress ಅಧ್ಯಕ್ಷ ವಿ ನಾಗರಾಜ್ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವ ನಿಧಿ ಸೇರಿದಂತೆ ಐದು ಗ್ಯಾರಂಟಿಗಳು Congress ಪಕ್ಷದ ಕೈ ಹಿಡಿಯಲಿದ್ದು ಫಲಾನುಭವಿಗಳಾದ ಮತದಾರ ಪ್ರಭುಗಳು Congress ಅಭ್ಯರ್ಥಿಗಳನ್ನು ಗೆಲ್ಲಿಸಲಿದ್ದಾರೆ. ಎಲ್ಲ ರಂಗಗಳಲ್ಲೂ ಅನುಭವವಿರುವ ಪ್ರೊಫೆಸರ್ ರಾಜೀವ್ ಗೌಡ್ರಂತಹ ವಿಚಾರವಂತವರು ಗೆಲ್ಲುವುದರಿಂದ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗಲಿವೆ ಎಂದು ವಿ ನಾಗರಾಜ್ ಸ್ವಾಗತ ಕೋರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹೊಸಹಳ್ಳಿ ಸತೀಶ್, ನಾಗರಾಜ್, ಗಂಗರಾಜು, ಭಾಗ್ಯಮ್ಮ, ಹರೀಶ್, ನಾರಾಯಣಪ್ಪ, ವೆಂಕಟಾಚಲಪ್ಪ ಸೇರಿದಂತೆ ಹಲವಾರು ಮುಖಂಡರು, ಮಹಿಳೆಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Ayyanna master, Bharata Vaibhava news, Bengaluru.
Thanks for watching. Read, discuss, and debate with editor Doctor N. Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three.